ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆ ಹಿನ್ನೆಲೆ ವರದಾ ನದಿಯಂತೆ ಉಕ್ಕಿ ಹರಿತಾ ಇರುವ ಧರ್ಮಾ ನದಿ. ಮಳೆಗಾಲದ ಅದ್ಭುತ ದೃಶ್ಯ ನೋಡಲು ಭೇಟಿ ನೀಡ್ತಿರುವ ಪ್ರವಾಸಿಗರು. ಕಂಚಿನೇಗಳೂರಲ್ಲಿ ಕಣ್ಮನೆ ಸೆಳೆಯುತ್ತಿದೆ ಸುಂದರ ಫಾಲ್ಸ್. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕಂಚಿನೆಗಳೂರು ಗ್ರಾಮ ಧರ್ಮಾ ನದಿಗೆ ಅಡ್ಡಲಾಗಿ ಕಟ್ಟಿರುವ ಒಡ್ಡುಗಳೇ ನೋಡಲು ಚೆಂದ. ಎರಡು ಜುರಿಯಾಗಿ ಹಾಲುನೊರೆಯಂತೆ ಉಕ್ಕಿ ಉಕ್ಕಿ ಹರಿತಾ ಇರುವ ನೀರು, ಫಾಲ್ಸ್ನ ನೀರಿನೊಂದಿಗೆ ಧರೆಗಿಳಿದಿರೋ ಗಂಗಾಧರ್, ಸುಂದರವಾಗಿ ಶಿವಲಿಂಗ ಮೂರ್ತಿಯ ಚಿತ್ರ ಬಿಡಿಸಿರೋ ಶಿವನ ಭಕ್ತರು. ಇದನ್ನು ಕಣ್ತುಂಬಿಕೊಳ್ಳಲು ಆಗಮಿಸ್ತಾ ಇರುವ ಪ್ರವಾಸಿಗರು. ಹಾವೇರಿ ಜಿಲ್ಲೆಯ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಪ್ರವಾಸಿಗರು ದಂಡು ಆಗಮನ. ಸೆಲ್ಫಿ ಕ್ಲಿಕ್ಕಿಸಿ ಶಿವನ ಹಾಡಿನೊಂದಿಗೆ ಸ್ಟೇಟಸ್ ಹಾಕ್ತಿರುವ ಪ್ರವಾಸಿಗರು. ಕ್ಯಾಮ್ರಾಮ್ಯಾನ್ ಹಜರತ್ ಅಲಿ ಜೊತೆ ಶೇಖ್ ಅಲ್ತಾಫ್, ರಾಣೆಬೆನ್ನೂರು.